ಚಿಕ್ಕಬಳ್ಳಾಪುರ ನಗರಕ್ಕೂ ಯುಜಿಡಿ ಸಮಸ್ಯೆಗೂ ಬಿಡಿಸಲಾರದ ನಂಟು. ನಗರದಲ್ಲಿ ಪ್ರತಿನಿತ್ಯ ಯುಜಿಡಿ ಸಮಸ್ಯೆ ಎದುರಾಗುತ್ತಲೇ ಇದ್ದು, ಇದಕ್ಕೆ ಶಾಶ್ವತ ಪರಿಹಾರ ಹುಡುಕಲಾರದೆ ನಗರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತೀವ್ರ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ದಿನ್ನೆ ಹೊಸಳ್ಳಿ ರಸ್ತೆ ಮತ್ತು ಜಿಲ್ಲಾಸ್ಪತ್ರೆ ವ್ಯಾಪ್ತಿಯಲ್ಲಿ ಈ ಸಮಸ್ಯೆ ತೀವ್ರವಾಗಿದ್ದು, ಇದಕ್ಕೆ ಶಾಶ್ವತ ಪರಿಹಾರಕ್ಕಾಗಿ ನಗರಸಭೆ ನಿರಂತರ ಪರದಾಡಿದರೂ ಪರಿಹಾರ ಮಾತ್ರ ಸಿಗದ ಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕಬಳ್ಳಾಪುರ ನಗರದ ಪ್ರಶಾಂತ್ ನಗರದ ಮೂಲಕ ದಿನ್ನೆ ಹೊಸಳ್ಳಿಗೆ ಹಾದು ಹೋಗುವ ಮುಖ್ಯ ರಸ್ತೆಯಲ್ಲಿ ನಿರಂತರವಾಗಿ ಯುಜಿಡಿ ಸಮಸ್ಯೆ ಎದುರಾಗುತ್ತಿದೆ. ಇದಕ್ಕೆ ಕಾರಣ ಈ ಹಿಂದೆ ಯುಜಿಡಿ ಕಾಮಗಾರಿ ನಡೆಸಿದಾಗ ಅವೈಜ್ಞಾನಿಕ ಕಾಮಗಾರಿ ನಡೆದಿರುವುದೇ ಆಗಿದೆ. ಮುಖ್ಯವಾಗಿ ಆಗಿನ ಜನಸಂಖ್ಯೆಗೆ ಅನುಗುಣವಾಗಿ ಪೈಪ್ಲೈನ್ ಹಾಕಲಾಗಿದ್ದು, ಅದನ್ನು 15 ಅಡಿಗೂ ಹೆಚ್ಚು ಆಳದಲ್ಲಿ ಪೈಪ್ಲೈನ್ ಅಳವಡಿಸಲಾಗಿದೆ. ಇದರಿಂದ ತಗ್ಗು ಪ್ರದೇಶದಿಂದ ಎತ್ತರಕ್ಕೆ ನೀರು ಹಾದು ಹೋಗಲು ಸಾಧ್ಯವಾಗದೆ ಮ್ಯಾನ್ಹೋಲ್ಗಳ ಮೂಲಕ ರಸ್ತೆಗೆ ಹರಿಯುವಂತಾಗಿದೆ. ಕಳೆದ ಒಂದು ವಾರಕ್ಕೂ ಹೆಚ್ಚು ಕಾಲದಿಂದ ದಿನ್ನೆ ಹೊಸಳ್ಳಿ ರಸ್ತೆಗೆ ಯುಜಿಡಿ ನೀರು ಹರಿಯುತ್ತಿದ್ದು, ಪ್ರತಿನಿತ್ಯ ಈ ರಸ್ತೆ ಮೂಲಕ ಹಾದು ಹೋಗುವ ವಾಹನ ಸವಾರರು ಇದೇ ಯುಜಿಡಿ ನೀರಿನ ಸಿಂಚನದಲ್ಲಿ ಸಂಚರಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ವಾರದಿಂದ ನಗರಸಭೆ ಅಧಿಕಾರಿಗಳು ಹರಸಾಹಸ ಪಟ್ಟು ಸಮಸ್ಯೆಗೆ ಪರಿಹಾರ ಮಾಡಲು ಶ್ರಮಿಸುತ್ತಿದ್ದು, ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ಇಂದು 2 ಸೆಕ್ಕಿಂಗ್ ಮತ್ತು ಜೆಟ್ಕಿಂಗ್ ಮೆಷಿನ್ ತಂದು ಕಟ್ಟಿಕೊಂಡಿರುವ ಯುಜಿಡಿ ಸ್ವಚ್ಛಗೊಳಿಸುವ ಪ್ರಯತ್ನವನ್ನು ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮಾಡಿದರೂ ಅದು ಫಲ ನೀಡಿಲ್ಲ. ಹಾಗಾಗಿ ಕಂಪ್ರೆಸರ್ ತರಿಸಿ ಸ್ವಚ್ಛಗೊಳಿಸಲು ತೀರ್ಮಾನಿಸಲಾಗಿದ್ದು, ಸಮಸ್ಯೆ ಇನ್ನೂ ಮುಂದುವರೆದಿದೆ.
ಇವತ್ತೇನು ದಿನ್ನೆ ಹೊಸಳ್ಳಿ ರಸ್ತೆ ಬ್ಲಾಕ್ ಆಗಿದೆ ಒಂದು ವಾರದಿಂದ. ಇದು ಸತತವಾಗಿ ಸುಮಾರು ವರ್ಷಗಳಿಂದ ಬ್ಲಾಕ್ ಆಗ್ತಾನೆ ಬರ್ತಾ ಇದೆ. ಇದು ಹೊಸದಾಗಿ ನಾವು ಒಂದು ಎಸ್ಟಿಮೇಟ್ ಮಾಡ್ಕೊಂಡಿದ್ದೀವಿ, ಹೊಸ ಪೈಪ್ಲೈನ್ ಮಾಡ್ಬೇಕಂತೇಳಿ ಎಲ್ಲ ಒಂದು ಅನುಮೋದನೆ ಎಲ್ಲ ತೆಗೆದುಕೊಂಡಿದ್ದೀವಿ. ಇದೇನಾಗಿದೆ ಅಂದರೆ ಏರಿಯಾ ಸುಮಾರು ಒಂದು 4-5 ವಾರ್ಡ್ಗೆ ಸಂಬಂಧಪಟ್ಟಿರೋ ಮೈನ್ ಲೈನ್ ಆಗಿದೆ. ಇದು 6 ಇಂಚ್ ಪೈಪ್ಲೈನ್ ಹಾಕಿದ್ದಾರೆ. ಆಗ ಏನು UGD ಹೊಸದಾಗಿ ಮಾಡಿದಾಗ ಇದು ಮಿನಿಮಮ್ ಏನಿಲ್ಲ ಅಂದ್ರೂ 1.5 ಅಡಿಗಿಂತ ಹೆಚ್ಚು ಪೈಪ್ಲೈನು ಡಯ ಹಾಕಿದ್ರೇ ಮಾತ್ರನೇ ಇದು ಬ್ಲಾಕ್ ಆಗದಿರೋ ಕಾಣುತ್ತೆ. ಈಗ ನಗರದಲ್ಲಿ ಸುಮಾರು ಭಾಗಗಳಲ್ಲಿ ಇದೇ ಥರ ಬ್ಲಾಕ್ ಆಗ್ತಾ ಇದೆ. ಯಾಕಂದರೆ ಅವಾಗ ಪಾಪ್ಯುಲೇಷನ್ ಕಡಿಮೆ ಇದ್ದಾಗ ಸಣ್ಣ ಪೈಪ್ ಹಾಕಿದ್ರು, ಈಗ ಪಾಪ್ಯುಲೇಷನ್ ಹೆಚ್ಚಾಗಿದೆ. ಚಿಕ್ಕಬಳ್ಳಾಪುರ ನಗರ ಅತಿ ವೇಗವಾಗಿ ಬೆಳೀತಾ ಇರೋದ್ರಿಂದ UGD ವ್ಯವಸ್ಥೆ ಇನ್ನೂ ಅಲ್ಲಲ್ಲೇ ಸುಮಾರು ಬದಲಾವಣೆ ತರಬೇಕು. ಈಗ ನಮಗೆ ಒಂದು 30 ಕೋಟಿ ಅನುದಾನ ಬಿಡುಗಡೆ ಆಗಿದೆ, ಅದೆಲ್ಲ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ನಾವು ಒಂದು STP ಕೂಡ ಹೊಸದಾಗಿ ಮಾಡ್ಕೊಳ್ಬೇಕು. ಅದರಿಂದ ಸ್ವಲ್ಪ ಅಲ್ಲಲ್ಲಲ್ಲೇ ಸಮಸ್ಯೆ ಕಂಡು ಬರ್ತಾ ಇದೆ. ಅದು ನಮ್ಮ ಎಲ್ಲ UGD ಸಿಬ್ಬಂದಿಯವರು ಕಾಲ ಕಾಲಕ್ಕೆ ಎಲ್ಲ ಹೋಗಿ ನಾವು ಎಲ್ಲ ಅಲ್ಲಿ ಕ್ಲಿಯರ್ ಮಾಡೋ ಅಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ 5ನೇ ವಾರ್ಡು ಮತ್ತು 4ನೇ ವಾರ್ಡು ಮತ್ತು 6ನೇ ವಾರ್ಡು ಸುಮಾರು 2000ಕ್ಕಿಂತ ಹೆಚ್ಚು ಮನೆಗಳು ಬರ್ತವೆ. ಇದು ಸತತವಾಗಿ ಸಮಸ್ಯೆಗಳು 2 ತಿಂಗಳಿಗೊಂದು 3 ತಿಂಗಳಿಗೊಂದು ಸಾರಿ ಬರ್ತಾನೇ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೆ ಜನಸಂಖ್ಯೆ ಕಡಿಮೆ ಇದ್ದಂಥ ಸಮಯದಲ್ಲಿ ಮಾಡಿರ್ತಕ್ಕಂಥ ಏನು ಈಗ ಕಾಮಗಾರಿ ಇದೆ, ಈಗ ಜನಸಂಖ್ಯೆ ದಟ್ಟವಾಗಿ ಬೆಳೆದಿದೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಜನಪ್ರತಿನಿಧಿ ಕೂಡ ಅವರ ಆದ್ಯ ಕರ್ತವ್ಯ ಆಗಿರುತ್ತೆ. ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ. ಅದು ನಮ್ಮ ಅವಧಿ ಕೂಡ ಇನ್ನೇನು ಮುಗಿಯೋ ಹಂತದಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ನಾವು ಕೂಡ ಸುಮಾರು 13 ತಿಂಗಳ ಅವಧಿ ಸಿಕ್ಕಿದ್ದ ಸಮಯದಲ್ಲಿ ಸುಮಾರು 30 ಕೋಟಿ ಅನುದಾನ ಕೂಡ ಬಂತು. ಅದ್ರಿಗೆ ಏನು ಕ್ರಿಯಾಯೋಜನೆ ಮಾಡ್ಕೋಬೇಕಿತ್ತು ಅದನ್ನೆಲ್ಲನೂ ಎಲ್ಲ ಕ್ರಿಯಾಯೋಜನೆ ಕೂಡ ತಯಾರಿ ಆಯಿತು. ಆದರೆ ಇಲ್ಲಿ STP plant clear ಆಗಲಿಲ್ಲ. STP plant ಅದ್ರಿಗೆ ಒಂದು 5 ಎಕರೆ ಬೇಕು ಅಂತೇಳಿ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಅಧ್ಯಕ್ಷರು ಒಂದು ವಿಶೇಷ ಸಭೆಯಲ್ಲಿ ತೀರ್ಮಾನ ಮಾಡಿ ಕಳಿಸಿರೋ ಅಂಥದ್ದಿದೆ. ಅದು ಆದಷ್ಟು ಬೇಗ ಆಗಿದೆ ಅಂದರೆ ನಿಜವಾಗ್ಲೂ ಈ ಜೈಭೀಮ್ ನಗರ ಮತ್ತು ಈ ಪ್ರಶಾಂತ್ ನಗರ, ಆಮೇಲೆ ಈ ನಕ್ಕಲಕುಂಟೆ 8ನೇ ವಾರ್ಡ್ ಅಥವಾ ಹಲವಾರು ಜಾಗಗಳಲ್ಲಿ ಪದೇ ಪದೇ ಮರುಕಳಿಸ್ತಾನೆ ಇದೆ ಇಂಥ ಒಂದು UGD ಸಮಸ್ಯೆ. ಇಂಥ ಒಂದು UGD ಸಮಸ್ಯೆಗೆ ಮುಕ್ತಿ ಸಿಗಬೇಕು ಅಂತೇಳಿದ್ರೆ ಇಲ್ಲಿ ಪಕ್ಷಾತೀತವಾಗಿ ಜನರ ಪರವಾಗಿ ಕೆಲಸ ಮಾಡೋ ಅಂಥದ್ದನ್ನು ಎಲ್ಲರೂ ಮಾಡಬೇಕಾಗಿದೆ.
News bureau, CTV news, Chikkaballapur.